ಅನಂತ ಪಾರ ದಯಾ ಸಾಗರ. ಹೇ ಪರಾತ್ಪರ ಭವ ವಿಧೂರ, ನಿನ್ನ ನಾಮ ಚಿರ ಮಧುರ. ಹೇ ಪರಾತ್ಪರ ಭವ ವಿಧೂರ, ನಿನ್ನ ನಾಮ ಚಿರ ಮಧುರ. ಕಳೆದು ಭೀಕರ ನೀಡು ಆಸರ, ಕಳೆದು ಭೀಕರ ನೀಡು ಆಸರ, ಬೇಡುವೆ ನಿನ್ನದು ಶಾಂತಿ ಮಂದಿರ, ಬೇಡುವೆ ನಿನ್ನದು ಶಾಂತಿ ಮಂದಿರ. ದಯಾ ಸಾಗರ. ದಿವ್ಯ ಜ್ಞಾನದ ತೈಲವ ನೀಡಿ ಗುರುಕುಲ ವಂಶದ ಜ್ಯೋತಿಯ ಕುಡಿ. ದಿವ್ಯ ಜ್ಞಾನದ ತೈಲವ ನೀಡಿ ಗುರುಕುಲ ವಂಶದ ಜ್ಯೋತಿಯ ಕುಡಿ. ಬೆಳಗಿಸು ನೀ ದಯದಿ ನೋಡಿ, ಬೆಳಗಿಸು ನೀ ದಯದಿ ನೋಡಿ, ದೇವ ದೇವನೇ ಕಾಪಾಡಿ, ದೇವ ದೇವನೇ ಕಾಪಾಡಿ. ದಯಾ ಸಾಗರ, ಕರುಣಾ ಆಕರ, ಪ್ರೇಮ ನಿಧಿ ಅನಂತ ಪಾರ, ಪ್ರೇಮ ನಿಧಿ ಅನಂತ ಪಾರ. ದಯಾ ಸಾಗರ. ಓ ಗುರುಪುತ್ರ, ನಿನ್ನ ಶುಭಾಶೀರ್ವಾದಗಳ ಅಮೃತದ ಮಳೆ ಸುರಿಯುತ್ತಿರಲಿ. ಅದರೊಳಗೆ ತಪ್ಪು ತಪ್ಪನೆ ತೊಯ್ದುಕೊಳ್ಳಲಿ ನನ್ನ ಈ ದೇಹ.
ಓ ಅಶ್ವತ್ಥಾಮ ಗುರುವೇ, ಇನ್ನಾರು ಕಾಣರು ನಿನ್ನೆದೆಯಾಳ. ನೀನೇ ಪಾಂಡವರಿಗೆ ಪ್ರತಿ ಕಾಳ, ಕೌರವೇಶನಿಗೆ ಬಲ್ಲಿದ ಬಿಲ್ಲಾಳ. ಒದಗಿ ಬಂದ ಹೊತ್ತಿನಲ್ಲಿ ಕೌರವೇಶನ ಕಾಳ ಕುತ್ತನ್ನ ಕುಡಿದ ಅಗ್ನಿಮುಖ ಅಗಸ್ತ್ಯ ನೀನು. ಕುರುಪತಿಯ ವೀರ ಬಿಲ್ಲಾಳುಗಳ ನಡುವೆ ನಿನ್ನನ್ನೇ ನಂಬಿರುವೆ ನಾನು, ನನ್ನೇ ಮಾಂಗಲ್ಯ ರಕ್ಷಿಪ್ಪದಕ್ಕೆ. ಆ ಯಮನ ಹಸುವ ನುಂಗುವ ಪ್ರತಿ ನೀಲಕಂಠನು ನೀನು.
ಓ ಕಾಮರಾಜ್ಯದ ಧೂರ್ತ ಚೋರಿ,
ಏನಿದು ದೊರೆಯೇ ನಿಮ್ಮೆದೆಯ ಒಳದನಿ?
ಮಳೆ ಬಿಲ್ಲಿನ ಬಣ್ಣದ ಬಗೆ ನಗೆಯಲಿ ಕಾಲ ಕಳೆದಿರುವೆ ನೀ ನನ್ನೊಡನೆ. ಎಲೇ ಭಾನುಮತಿ, ಅಂದು ಆ ಗಂಧರ್ವನು ನನ್ನನ್ನು ಬಿಗಿದಿದ್ದ ಕೋಡಗದ ಕಟ್ಟನ್ನು ಎಂದು ನಿನ್ನ ಕರದಿಂದ ಬಿಚ್ಚಲಾಗಲಿಲ್ಲವು ಅಂದೇ ಅಂದೇ ಮನ್ನಿಸಿದ ಈ ಕೌರವೇಶನ ಕಣ್ಣಿಗೆ.
ಅದೊಂದು ಒಡೆಯದ ಒಗಟಾಗಿದೆ ಇಂದಿಗೂ ನನ್ನ ಬಾಳಿನಲ್ಲಿ. ಆದರೆ ಇಷ್ಟು ಮಾತ್ರ ನಿಜ ನಾಥ, ಆ ಕೃಷ್ಣನ ತಂತ್ರ ಕಲೆ ಸ್ತ್ರೀತ್ವದ ನೆಲೆ. ಅಮರ ಉಲ್ಲಾಸದಿಂದ ಜೊತೆಗೂಡಿ ಆ ದ್ರೌಪದಿಯ ಕೈ ಬೆರಳುಗಳ ಮುಂದೆ ಕುಣಿಯುತ್ತಿರುವಂತೆ ಕಾಣುತ್ತಿತ್ತು.
ಕಾರಿರುಳಿನ ಕಾರಿರುಳಿನ ಕತ್ತಲ್ ಗರ್ಭವ ಕೊರೆದು ಮಿಂಚು ಹೊಳೆಯುವಂತೆ ಕಾಮಿನಿಯ ಎದೆಯಿಂದೊಮ್ಮೆ ಚಿಮ್ಮಿ ಹೊಳೆಯುವುದು ಮಿಂಚಿನಂತಹ ಮಾತು. ಅಂತೆಯೇ ಈ ಕಾಮಿನಿಯ ಕುವಕಕ್ಕೆ ಮಂಕಾಗಿ ಮೂಕಾಗಿದೆ ಈ ಜಗದ ಜಾಣತನ. ಈ ಕಾಪಟ್ಟದ ಆಕೃತಿಯ ಮೇಲೆ, ಈ ಕಾಪಟ್ಟದ ಆಕೃತಿಯ ಮೇಲೆ ಗರತಿ ಎಂಬ ಮುದ್ರೆಯನ್ನೊತ್ತಿ ಮೈಮರತೆ ಮಹಾಮೋಹದಲ್ಲಿ ಮುಳುಗಿ.
ಓ ನನ್ನೊಡೆಯನೇ, ಓ ನನ್ನೊಡೆಯನೇ, ನೀ ನನ್ನ ಜೀವನದ ನೌಕೆಗೆ ಧ್ರುವ ನಕ್ಷತ್ರ.
ಎಲೇ ಭಾನುಮತಿ, ಗಂಡನಾತ್ಮದೋಳು ಅಂತ ಶಕ್ತಿ ತುಂಬುವಳು ಹೆಂಡತಿ. ಅವಳಾಗದಿರೆ ಗರತಿ ಆ ಪುರುಷನ ಪರಾಕ್ರಮಕ್ಕೆ ಚ್ಯುತಿ. ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುವುದು ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸೈರತನ ಸುಳಿದಿರುವುದು ಅಲ್ಲಿ ದೊರಕದೆ ಮೆಗ ಜಯಸಿರಿಯ ದೊರೆತನ.
ಸೋಲಿನಿಂದಲೇ ಬಂದ ವಿಕಾರ ವಿಭ್ರಮದಲ್ಲಿ ಕಿಡಿತುಂಬಿದ ನುಡಿಗಳನ್ನಾಡಿದೆಯೋ ಸಿಡಿಲು ಸಿಡಿದಂತೆ. ಈ ಗರತಿಯ ಮೈ ಮೇಲೆ ಬಿದ್ದಿತು ಜಗಜ್ಜಾರತನದ ಮಸಿ ಮುದ್ದೆ. ಜಗಜ್ಜೀವನ ಜಂಜಾಟದೊಳು ನೀವು ದಾರಿ ದಿಕ್ಕುಗಳನ್ನ ತಪ್ಪಿದರು ಭಾರತೀಯ ಗರತಿಗೆಂದಿಗೂ ದಿಕ್ಕು ತಪ್ಪುವುದಿಲ್ಲ, ದಾರಿ ತಪ್ಪಿದರು.
ದಾರಿ ತಪ್ಪಿ ದಿಕ್ಕು ತಪ್ಪಿದುದು ನಿಜ. ಆದರೆ ಭಾನುಮತಿ, ಇಂದು ನನ್ನ ಶಕುನಿ ಮಾವನವರು ದಿಟದ ದಾರಿಯಲ್ಲಿ ತಂದಿರಿಸಿದರು.
ಓ ನನ್ನೊಡೆಯನೇ, ನಿಮ್ಮ ಮಾವ ಶಕುನಿ ಕಲಹೃದಯಿ. ಅವನಲ್ಲಿ ದೇವ ಭಾವನೆಗೆ ಎಳ್ಳು ನೀರು, ಜಗವೆಲ್ಲ ನೀಚ ಭಾವನೆಗೆ ಬೆಳೆ ನೀರು. ಆ ಗಂಧರ್ವ ಕಟ್ಟಿನ ಮಾತನ್ನೆತ್ತಿ ಬಿತ್ತಿರುವನು ಶಕುನಿ ವಿಷ ವಿಕಾರದ ಬೀಜಗಳನ್ನು ನಿಮ್ಮ ಹೃದ್ಭೂಮಿಯೊಳು. ನಾಥ, ನಾನು ನಿಮ್ಮ ರತ್ನ ಬಾಳಿನ ನೆಲೆಗಟ್ಟಿನ ಮೇಲೆ ಸ್ವರ್ಗ ಕಟ್ಟಲಾಶಿಸಿದರೆ ಓ ನಿಮ್ಮ ಮಾವನು ನಾಥ ಇನ್ನಾದರೂ
ಇನ್ನು ನೀನು ಕುಣಿಸಿದಂತೆ ಕುಣಿಯುವವನಲ್ಲ ಈ ಕೌರವೇಶ.
ನಾನಿಂದು ಕುಣಿಸಿಲ್ಲ, ಕುಣಿಸಲಾಶಿಸಿಲ್ಲ. ಆದರೆ ನೀ ಕುಣಿದೆ ಕಾಂತ ಶಕುನಿಯದೆಯ ತಾಲಗತಿಯಲ್ಲಿ. ಇನ್ನಾದರೂ ಜಾಗರೂಕನಾದರೆ ನಿಮ್ಮನ್ನ ತಡೆಯುವ ಧೀರರಾರಿಲ್ಲ. ನಿಮ್ಮ ಗಂಭೀರ ಗರ್ಜನೆಗೆ ಕಂಪಿಸುವುದು ಜಗವೆಲ್ಲ. ಪ್ರಚಂಡ ಪರಾಕ್ರಮವು ನಿಮ್ಮೆದೆಯ ತುಂಬಿಹುದು. ಆದ್ದರಿಂದ ಆ ಶಕುನಿಯ ರೀತಿ ನೀತಿಗಳನ್ನು ಹೊತ್ತು ನುಗ್ಗಿ ನಡೆಯನ್ನ ದೇವ ರಾಜಕಾರಣದಲ್ಲಿ ಕಾಳರಾತ್ರಿ ಕವಿಯುತ್ತಿರಲಿ, ಘನಘೋರ ಖಟ್ಖಡಾಟದಲ್ಲಿ ಕೋಲ್ಮಿಂಚು ಥಳಿಸುತ್ತಿರಲಿ. ಗಂಡಸು ಗರತಿಯಾದ ತನ್ನ ಹೆಂಡತಿಯ ಹಿತದ ಮಾತಿಗೆ ಕಿವಿಗೊಟ್ಟು ಬಾಳಿನ ಭೂಮಿಯಲ್ಲಿ ಹೆಜ್ಜೆಯನ್ನಿಟ್ಟರೆ ಆ ಯಮನ ಮುತ್ತಜ್ಜನ ಭೀತಿ ಇಲ್ಲ ಆ ಗಂಡಸಿಗೆ.
ಅದು ಅದೋ ವಿದ್ಯುತ್ ವೇಗದಿಂದೋಡಿ ಬರುತ್ತಿದೆ ಯಮನ ಕೋಣ. ಕೇಳದೋ ಅದರ ಕರ್ಕಶ ಕಠೋರ ಕಂಠಧ್ವಾನವನ್ನು. ಹಾಗೂ ಅದೇನೋ ನಿನ್ನ ಕಂಗಳಲ್ಲಿ ಧಾರೆ ಮಾಡುತ್ತಿದೆ, ಅದೇನು ಉತ್ತರ ಕೊಡುತ್ತಿದೆ?
ಈ ಭಾನುಮತಿಯ ಕಂಠದಲ್ಲಿ ಸ್ವೈರಿಣಿಯ ಸ್ವರ ಉಂಟೇನೆಂದು ಕರೆದು ಕೇಳಿ ಕೋಗಿಲೆಯ. ಈ ಭಾನುಮತಿಯ ನಡೆಯಲ್ಲಿ ಜಾರಿಣಿಯ ಡೊಂಕ ಹೆಜ್ಜೆ ಇರುವುದೇನೆಂದು ಗಜಲಕ್ಷ್ಮಿಯನ್ನ ಕೇಳಿ. ಈ ನಿಮ್ಮ ಪಟ್ಟದರಸಿಯ ನಡುವಡ್ಡಾಣಕ್ಕೆ ಇನ್ನಾವ ಗಂಡಸು ಕೈ ಇಟ್ಟಿರುವನೇನೆಂದು ಕೇಳಿ ತಿಳಿದುಕೊಳ್ಳಿ. ಬರರಾಣಿ ಸಿಂಹಿಣಿಯ ಮುಖದಿಂದ.
ಮಾವನವರ ಮುಖದಿಂದ ಕೇಳಿದಾಗಲೇ ಸಿಡಿದೆರಗಿದಂತಾಯಿತು. ಎಲೆ ಭಾನುಮತಿ, ನಿನ್ನ ಕಲಸಿದ ಕಳಬರವ ಕಡೆದಗದೆ.
ಈ ಲೋಕ ಮುಚ್ಚುವ ಮಣ್ಣು, ಪರಲೋಕ ತೆರೆದ ಕಣ್ಣು. ಎಂತಾದರೂ ಜೀವನದಿ ಬ್ರಹ್ಮ ಎನ್ನುವ ಸಮುದ್ರ ಸೇರಲಿ ತಿಳಿವಿನಾಚೆಯ ದಡದಲ್ಲಿ. ಸದ್ದಿಲ್ಲ ಸದ್ದಿಲ್ಲ ಸಾರ್ವಭೌಮ.
ಹೇಳು,
ಅಮ್ಮನನ್ನು ಕೊಲ್ಲಬೇಡಿ.
ಎದ್ದೇಳು ಮಗು. ನಿನಗೆ ನಿಮ್ಮಮ್ಮ ಬೇಕೋ ನಿಮ್ಮಪ್ಪ ಬೇಕೋ?
ನನಗೆ ನೀವಿಬ್ಬರು ಬೇಕು ಅಮ್ಮ. ಅಪ್ಪಾಜಿ, ನಮ್ಮಮ್ಮನ ಕೈಯಲ್ಲಿ ಅಮೃತವಿದೆ. ಏಕಮ್ಮ?
ಆರೊಡನೆ ಜಗಳಾಡದೆ ಎಲ್ಲರೊಡನೆ ಗೆಳೆತನವನ್ನ ಕಟ್ಟು, ಹಗೆತನವನ್ನ ಮೆಟ್ಟು. ಕಾಂತ, ಸಾರ್ವಭೌಮನು ನೀನು, ಸೇವಕಿಯು ನಾನು. ನನಗೆ ನೀನಾವ ಪಾತ್ರ ಕೊಟ್ಟರೂ ಚೆನ್ನಾಗಿ ಕಳೆ ಕಟ್ಟುವಂತೆ ಅಭಿನಯಿಸುವೆ ನಿಮ್ಮ ಬಾಳಿನ ರಂಗಭೂಮಿಯ ಮೇಲೆ. ನಿಮಗೆ ತಲೆಭಾರವಾದ ನನ್ನೀ ತನುವನ್ನ ತುಂಡರಿಸಿ ಚೆಲ್ಲುವೆ.
ಎಲ ಎಲವೋ ನೀನಾರು?
ನಾನಾರೆಂಬುದರ ನೆನಪು ಉದರವಲ್ಲದೆ ನಿನ್ನ ಬರಿಗಲೇ ಇಲ್ಲ. ಅಂದು ನಿನ್ನಂಬಿಗೆ ತಪ್ಪಿಕೊಂಡೊಯ್ದಿತ್ತು ಆ ಚಿತ್ರಸೇನ ಗಂಧರ್ವರೇ ನಾನು. ಅಂದು ನಿನ್ನ ಬಿಡಿಸಿಕೊಂಡು ಬಂದಿದ್ದ ಆ ಅರ್ಜುನ ನಿನ್ನ ಬದ್ಧವೈದಿ. ಅಂದಿನ ಭೀಷ್ಮ ದ್ರೋಣರಿಲ್ಲ, ಇಂದಿನ ಅಸ್ಥಿರವೈ. ಮತ್ತೆ ಆ ಅಶ್ವತ್ಥಾಮನ ಬಗೆಗಾಗಿ ನಿನ್ನೆದೆಗೇರಿದೆ ಬೇರೊಂದು ಬಣ. ಹೂವಿನ ಜಾಲದಲ್ಲಿ ಬಿದ್ದು ಪಕ್ಷಿಗಳಂತೆ ದಿಕ್ಕು ತಪ್ಪಿದ ಓ ಪಾಂಡವರ ಪಟ್ಟದರಸಿಯ ಉಟ್ಟ ಸೀರೆ ಸೆಳೆಲಿ ಸೆಳೆಲಿ ಆಶಿಸುವ ನರಕಸನೆ. ಆ ಸಮಯದೋಳ್ ಪಾಂಡವರ ದೇವರು ಉದಯಿಸಿದ ಪರಿತಾಪದ ಪರಿಚಯವನ್ನು ನಿನ್ನೆದೆಗೇರಿಸಲಿಕ್ಕೆ ನಿಸರ್ಗ ನನ್ನ ಕೈಯಾರೆ ಕೆತ್ತಿಸಿರುವನು ಮುಯೋವನ ಮತಿ.
ಎಲವೋ ಗುರುವದಳಿರಲ ಗಂಧರ್ವನೇ, ಕರ್ಮ ನನ್ನನ್ನು ಕಟ್ಟಿ ನೆಲಕ್ಕುರುಳಿಸಲು ಅದನ್ನೇ ಮೆಟ್ಟಿ ನನ್ನೆಲ್ಲ ಗುರಿಯ ತಲುಪದೆ ತಡೆದವನಲ್ಲ ಈ ಛಲದಂಕ ಬಲ. ಎಲವೋ ಗಂಧರ್ವನೇ, ಬಾಗದೆ ಬದುಕುವ ಬಗೆಯ ಬಣ್ಣ ಒಯ್ದಿದೆ ಈ ಕೌರವನ ಕೆಟ್ಟದೆ. ಎಲವೋ ಗಂಧರ್ವನೇ, ಹಠ ಯೋಗದ ದಿಟದ ಚಿತ್ತಾರ ಈ ಪುರುಷಾಕಾರ.
ಪುರುಷಾಕಾರ ಎಲ್ಲವೋ ಕೌರವೇಶ, ನೀನೀಗ ನಿರಾಧಾರನು, ನಿಶಕ್ತನು.
ಭೀಷ್ಮ, ದ್ರೋಣ, ಅಶ್ವತ್ಥಾಮಾರ್ಯರಿಗೂ ಮೀರಿದ ಮಹಾವೀರ ಕರ್ಣ ಕರಿಪುರದಲ್ಲಿರುವ ನೆಂಬುದನ್ನು ಕಾಣದೆ ಬಂದಿದ್ದಕ್ಕೆ ಬಂದಿಯಾದಲವ ಗಂಧರ್ವನೇ.
ಅಂದಿನ ನೋಟದಲ್ಲಿ ಅಂದಿನ ನೋಟದಲ್ಲಿ ನಿನ್ನ ನಿಂತಿರುವ ಕರ್ಣ ಈಗ ಕಣ್ಣು ಮಿಳ್ಮಿಳನೆ ಬಿಡುತ್ತಾ ನಿಂತಿರುವನು. ಅವನೀಗ ನನಗೆ ತೃಣ ಸಮ. ತೆಗೆದುಕೋ ನನ್ನ ಮಾಯದ ಪಾಶೆ. ಏನು ಭಾನುಮತಿ, ಅಂದಿನ ನೋಟದ ಚಿತ್ತಾರ ಇಂದಿಗೂ ಮಾಸಿಲ್ಲ.
ಹ್ಮ್ ಮೂರು ಮೊನಗೊಂಡ ಕಾಳಿಯ ಕೈಯ ತ್ರಿಶೂಲಕ್ಕೆ ಜಂಗಿಲ್ಲ.
ಭಾನುಮತಿ, ಈ ಗಂಧರ್ವ ಬೀಸುವ ಬಲೆ ಮಾಯದ ಬಲೆ.
ಅದೇನ ಅಂಥ ಮಹತ್ವದ್ದಲ್ಲ. ಆ ಯಮನ ಬಲೆಯ ಕತ್ತರಿಸಿದ ಗರತಿಯ ಧರ್ಮ ಬಲ್ಲವಳಿಗೆ.
ಗರತಿ. ಏ ದುರ್ಯೋಧನ, ನಿಂತು ನೋಡುತ್ತಿರು ದುರ್ಯೋಧನ, ನಿನ್ನ ನಲ್ಲೆಯ ಗಲ್ಲದ ಮೇಲೆ ಈ ಗಂಧರ್ವನು ಒತ್ತುವ ದಂತದ ಮುದ್ರೆಯನ್ನು ಕೊತ್ತಿ ಇಸ್ಗಿ ಸಾಯಿಸಿ ಬಿಡುವೆ. ನುಡಿಸು ನಾಲಿಗೆಯ ಭಾನುಮತಿ, ಈಗಲಾದರೂ ಈ ಗಂಧರ್ವ ಲೋಕಕ್ಕೆ ಬರುವೆಯೋ ಅಥವಾ ನಿನ್ನ ಮಗನನ್ನು ಕಳೆದುಕೊಳ್ಳುವೆಯೋ? ಆ ಅದು ನನ್ನ ವಿಮಾನಕ್ಕೆ ಕಟ್ಟಿದ ಗಂಟೆ ನುಡಿಯುತ್ತಿದೆ. ನುಡಿತ ಮೂರು ನುಡಿಯುವುದರೊಳಗಾಗಿ
ಅಕ್ಕ, ಏನಿದು? ನಾನಾವ ನೋಟವನ್ನು ನೋಡುತ್ತೇನೆ. ಸಾಮ್ರಾಟ ಯಾರು? ಚಿತ್ರಸೇನ ಗಂಧರ್ವನು ಕುರುರಾಜ್ಯದ ವೈರಿ ಎಲ್ಲವೋ ಗುಣಹೀನ ಗಂಧರ್ವನೇ, ಮೊದಲು ಎಳೆದುಕೊಳ್ಳೋ ಕೌರವೇಶನಿಗೆ ಕಟ್ಟಿದ ಮಾಯಾ ಪಾಶವನ್ನು.
ಘೋರ ಗರ್ಜನೆಯಳು ಸಿಡಿಲಿನೆಂತೆರಗಿದ ಗಂಧರ್ವರಾಜನೇ, ಅಶ್ವತ್ಥಾಮನೆಂಬ ಆನೆ ಸತ್ತಿದೆ. ಈ ಅಶ್ವತ್ಥಾಮನೆಂಬ ನರಸಿಂಹಕ್ಕೆ ಮರಣವಿಲ್ಲ ಎಂಬುದು ನಿನಗೆ ಗೊತ್ತಾಗಲಿಲ್ಲವೇ? ಇಲ್ಲವೇ ಸುಳ್ಳಿಗೆ ತೊಟ್ಟಿಲ ಕಟ್ಟಿದ ಧರ್ಮರಾಯನ ಕಂಠದ ಜೋಗುಳದ ಧ್ವನಿ ನಿನ್ನ ಲೋಕಕ್ಕೂ ಮುಟ್ಟಿದೆ. ಓ ಕಾಮಲೋಕದ ಖೇಚರನೇ, ಬಿಗಿ ಬಂಧನದ ಖೇಚರಾಂಗಿಣಿಯರ ಮೂಗನ್ನು ಕೊಯ್ದು ಖೇಚರ ಕುಲದ ಗರ್ವವನ್ನೇ ಸೀಳಿದ ಗಂಧದೆಯೇ ಈ ಭಾರತೀಯ ಗಂಡು ಮೊದಲುಂಟೆಂಬುದನ್ನು ಕಂಡಿಟ್ಟುಕೊಳ್ಳುವ ಗಂಧರ್ವನೇ ಪದರಿಗೆ. ನನ್ನನ್ನು ನೋಡು ನೋಡುತ್ತಲೇ ನಿನ್ನ ಕೈ ಕಾಲುಗಳ ನಾಡಿ ಸ್ಪಂದನ ನಿಂತಿತು. ನಿನ್ನನ್ನು ಕೊಲ್ಲಲು ನನ್ನ ಧರ್ಮದ ಕೈ ಹೇಳದು. ಆದ್ದರಿಂದ ಬೇಗನೆ ಕಣ್ಮರೆಯ. ಘೋರ ಗರ್ಜನೆಯಳು ಸಿಡಿಲಿನಂತೆರಗಿದ ಆ ಗಂಧರ್ವನು ಮೌನದಲ್ಲಿ ಮರೆಯಾದುದೇಕೆಂಬುದರ ಕಾರಣ ಗೊತ್ತಾಯಿತೇ ಗಜಪುರದರಸನೆ. ಸಾಮ್ರಾಟ, ಒಂದಾನೊಂದು ಸಮಯದಲ್ಲಿ ನನ್ನ ತಾಯಿ ಹೀಗೆ ಹೇಳಿದಳು, ಮಗು ಅಶ್ವತ್ಥಾಮ, ನಿನ್ನ ಕಂಡಡನೆ ಕಿಂ ಪುರುಷರು ಕಣ್ಣು ಮುಚ್ಚುವರು, ಗಂಧರ್ವರ ಬಾಯಿಗೆ ಬೀಗ ಬೀಳುವುದು. ಆಗ ನಿನ್ನ ಹತ್ತಿರದಲ್ಲೇ ನಿಂತ ಕುಲವತಿ ಮಹಾಗರತಿ ಎಂದು ತಿಳಿ ಸಮಸ್ತ ಭಾರತಕ್ಕೆ. ಹಾ, ನನ್ನ ಹೆತ್ತಮ್ಮನ ಮಾತು ಇಂದು ಸತ್ಯವಾಯಿತು, ನನ್ನ ಹೆತ್ತಮ್ಮನ ಮಾತು ಇಂದು ಸತ್ಯವಾಯಿತು. ಅಕ್ಕ, ಅಕ್ಕ,
ಓ ಗುರುಪುತ್ರ, ಗುರುಪುತ್ರ, ಇದನ್ನೇನು ಆರಂಭಿಸಿದೆ?
ಏನೂ ಇಲ್ಲ ಅಕ್ಕ, ಬ್ರಾಹ್ಮಣನ ಧರ್ಮವೇ ಇಂದು ನನ್ನ ರೂಪದಲ್ಲಿ ಬಾಗುತ್ತಿದೆ ಗರತಿಯ ಪಾದದಲ್ಲಿ. ಗರತಿ ಯಾವುದೇ ಕುಲದವಳಿರಲಿ, ಯಾವುದೇ ಮತದವಳಿರಲಿ, ಆ ಗರತಿಯ ನಾಮೋಚ್ಚಾರ ಮಂತ್ರೇ ಗಾಯತ್ರಿಯ ಮಂತ್ರ. ಸಮಸ್ತ ಭಾರತಕ್ಕೆ ನಮಸ್ತೆ.
ಮಂಗಲವಾಗಲಿ. ಓ ಆರ್ಯಪುತ್ರ, ಅಶ್ವತ್ಥಾಮಾರ್ಯ ನೋರ್ವನೇ ಅಪ್ರತಿಮ ಮಲ್ಲ ಇಂದಿನ ಕುರುಜೀವನ ರಂಗದಲ್ಲಿ ಅಲ್ಲವೇ ಆರ್ಯಪುತ್ರ?
ವಿಚಿತ್ರ ಸನ್ನಿವೇಶದಲ್ಲಿ ನಿಂತಿರುವೆ, ನನಗೊಂದು ತಿಳಿಯದಂತಾಗಿದೆ. ಬೆಳ್ಳಗಿರುವುದೆಲ್ಲ ಹಾಲಲ್ಲ.
ಓ ಛಲದಂಕ ಮಲ್ಲ, ಬರೀ ಸಂಶಯದಲ್ಲಿ ಕುರುಡನಂತಾಗದಿರು ಕಾಂತ. ಕೆಕ್ಕರಿಸಿ ಕಣ್ ತೆರೆಯದಿರೆ ಸತ್ಯವಾಗಿ ಸೂರೆಗೊಳ್ಳುವರು ಬಗೆಗಳು ಹಸ್ತಿನಾವತಿಯ ಅಷ್ಟೈಶ್ವರ್ಯವನ್ನೆಲ್ಲ.
ಕಣ್ಣಿಲ್ಲ ಕತ್ತಲೆಗೆ, ಕಣ್ಣಿಲ್ಲ ಕತ್ತಲೆಗೆ.
ವಿಕಾರವಶನಾದ ಗಜಪುರದರಸನ ಬಿಡಾರವನ್ನ ನಾನೀಗ ಸೇರ್ಲೇಬೇಕು.